Hello, welcome back to Sheza Cars. ಇವತ್ತು ಫುಲ್ ಇನ್ವೆಂಟ್ರಿ ವಿಡಿಯೋ ಮಾಡಿದ್ದೀನಿ. ಪೂರ್ತಿ ಗಾಡಿ ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ಇಂದ ಸ್ಟಾರ್ಟಿಂಗ್ ಆಗಿದೆ ಪ್ರೈಸ್. ಲೋನ್ ಬೇಕಾದವ್ರಿಗೆ eighty to ninety percent loan ಮಾಡಿಸ್ಕೊಡ್ತೀನಿ. ಗಾಡಿಗಳು ಎಕ್ಸಿಲೆಂಟ್ ಕಂಡೀಷನ್ ಅಲ್ಲಿ ಇದೆ, ಹಂಡ್ರೆಡ್ ಪರ್ಸೆಂಟ್ ಆಕ್ಸಿಡೆಂಟ್ ಫ್ರೀ ಇದೆ, ರೆಕಾರ್ಡೆಡ್ ಕಿಲೋಮೀಟರ್ಸ್ ಇದೆ, ಜೆನ್ಯೂನ್ ಗಾಡಿಗಳಿದೆ. ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಲೋನ್ ಬೇಕಾದವ್ರಿಗೆ ಲೋನ್ ಮಾಡ್ಕೊಡ್ತೀನಿ. ಹಂಡ್ರೆಡ್ ಪರ್ಸೆಂಟ್ ಆಕ್ಸಿಡೆಂಟ್ ಫ್ರೀ ವೆಹಿಕಲ್ಗಳು ಕೊಡ್ತೀನಿ. ಪೂರ್ತಿ ವಿಡಿಯೋ ನೋಡಿ, ನಮ್ಮ ಚಾನೆಲ್ ಲೈಕ್, ಸಬ್ಸ್ಕ್ರೈಬ್, ಶೇರ್ ಮಾಡಿ. ಮತ್ತೆ ಸಿಕ್ಕಂದ್ರೂ ಸಿಗುತ್ತೆ ನಿಮ್ಗೆ. ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ಇಂದ ಸ್ಟಾರ್ಟಿಂಗ್ ಇದೆ. Almost fourteen to fifteen lakhs ವರೆಗೂ ಗಾಡಿಗಳಿದೆ ಸದ್ಯಕ್ಕೆ. ಝೀರೋ ಡೌನ್ ಪೇಮೆಂಟ್ ಅಲ್ಲಿ ಗಾ- ಗಾಡಿ ಬೇಕಂದ್ರೂ ಮಾಡಿಸ್ಕೊಡ್ತೀನಿ. ಪ್ರೊಫೈಲ್ ಚೆನ್ನಾಗಿರ್ಬೇಕು.
ಸೊ ಹಾಯ್ ಎಲ್ಲರಿಗೆ ನಮಸ್ಕಾರ, welcome to Alpha Car. Sir, ಈ ಸತಿ ನಮ್ಗೆ ಡಿಸೆಂಬರ್ ಆಫರ್ ಅಲ್ಲಿ ಫ್ರೆಶ್ ಸರ್. ಈ ಸತಿ ಗಾಡಿ ಇರೋದು ಸರ್, ನೀವ್ ನೋಡ್ಬಿಟ್ರೆ ನೀವ್ ಬಿಡಲ್ಲ ಸರ್. ಆ ತರ ಕಂಡೀಷನ್, ಆ ತರ ಮಾಡೆಲ್, ಆ ತರ ಜೆನ್ಯೂನ್ ವೆಹಿಕಲ್ಸ್ ಇರೋದು ಸರ್. ಈ ಸತಿ ಒಂದೂವರೆಯಿಂದ, ಒಂದೂವರೆ ಇಲ್ಲ ಸರ್, ಒಂದ್ ಇಪ್ಪತ್ತಿಂದ ಮಾಡೆಲ್ ಬಜೆಟ್ ಅಲ್ಲಿ ಸ್ಟಾರ್ಟ್ ಆಗ್ತಾ ಇದೆ. ಒಂದ್ ಇಪ್ಪತ್ತಿಂದ ಹಿಡ್ದು ಹದ್ನಾಲ್ಕು ಲಕ್ಷವರೆಗೂ ನಮ್ಮ ಹತ್ರ ಗಾಡಿ ಇದೆ. ಲೋನ್ ಬೇಕಾ? ಲೋನ್ ಫೆಸಿಲಿಟಿ ಅವೈಲೇಬಲ್ ಇದೆ. ಈ ಸತಿ loan zero down payment sir, zero down payment, ಒಂದ್ ರೂಪಾಯಿನೂ ಕಟ್ಟಂಗಿಲ್ಲ. ಆ ತರ ಪ್ರೈಸಿಂಗ್ ಅಲ್ಲಿ ಕೊಡ್ತೀನಿ, ಆ ತರ ಗಾಡಿನೂ ಇರುತ್ತೆ. ಈ ಸತಿ ಗಾಡಿ ನೋಡ್ಬಿಟ್ರೆ ನೀವ್ ಬಿಡಲ್ಲ ಸರ್, ಆ ತರ ಕಂಡೀಷನ್ ಇದೆ. ಆಲ್ ಓವರ್ ಕರ್ನಾಟಕಗೆ ಎಲ್ಲಾರ್ದು ಇಲ್ಲಿ ಸರ್, ಆಲ್ ಓವರ್ ಕರ್ನಾಟಕಗೆ ಲೋನ್ ಮಾಡಿಸ್ಕೊಡ್ತೀನಿ ಸರ್. ಈ ಸತಿ ಗಾಡಿ ನೀವು ನೋಡಿ sir, hundred and hundred vehicles ಈ ಸತಿ ನಮ್ಮ ಹತ್ರ ಇದೆ. ಕಲೆಕ್ಷನ್ಸ್ ಇಂದ ಅಲ್ ಕಲೆಕ್ಷನ್ ಇಂದ ಕಲೆಕ್ಷನ್ ಇದೆ ನಮ್ಮ ಹತ್ರ. ಯಾವ ಬ್ರ್ಯಾಂಡ್ ಬೇಕು, ಯಾವ ತರ ಬ್ರ್ಯಾಂಡ್ ಇದೆ. ಪೆಟ್ರೋಲ್ ಅಲ್ಲಿ ಬೇಕಾ, ಸಿ ಎನ್ ಜಿ ಅಲ್ಲಿ ಬೇಕಾ, ಆಟೋಮೆಟಿಕ್ ಅಲ್ಲಿ ಬೇಕಾ, ಎಲ್ಲಾ ತರ ಗಾಡಿ ಇದೆ ನಮ್ಮ ಹತ್ರ. ಬನ್ನಿ ಸರ್, ವಿಡಿಯೋ ಸ್ಟಾರ್ಟ್ ಮಾಡೋಣ, ತೋರಿಸ್ತೀನಿ ಗಾಡಿ. ಸರ್, ಲೋನ್ ಫೆಸಿಲಿಟಿ ಬೆಂಗಳೂರು ಅನ್ಕೊಂಡ್ ಅನ್ಕೊಂಡಿದ್ದೀರಾ? ಬೆಂಗಳೂರು ಇಲ್ಲ ಸರ್, ಪೂರ್ತಿ ಕರ್ನಾಟಕ ಸರ್. ಪೂರ್ತಿ ಕರ್ನಾಟಕ ಅಲ್ಲಿ ಪ್ರೊಫೈಲ್ ಚೆನ್ನಾಗಿದೆಯಾ, ಸಿಬಿಲ್ ಸ್ಕೋರ್ ಚೆನ್ನಾಗಿದೆಯಾ, ಟ್ರಾನ್ಸಾಕ್ಷನ್ ಎಲ್ಲ ಚೆನ್ನಾಗಿದ್ಯಾ, ಎಲ್ಲಾ ಚೆನ್ನಾಗಿದ್ರೆ ಸರ್ ಜೀರೋ ಡೌನ್ ಪೇಮೆಂಟ್ ಅಲ್ಲಿ ಲೋನ್ ಮಾಡಿಸ್ಕೊಡ್ತೀನಿ ಸರ್ ಈ ಸತಿ. ಸರ್, ಟೂ ವೀಲರ್ ಬಜೆಟ್ ಅಲ್ಲಿ ನಿಮ್ಗೆ ನಾಲ್ಕು ಐದ್ ಸೀಟರ್ ವೆಹಿಕಲ್ ಕೊಡ್ತೀನಿ ಸರ್. ಟಾಟಾ ನ್ಯಾನೋ ಕೊಡ್ತೀನಿ ಸರ್. ಹದಿಮೂರು ಮಾಡಲ್ದು ಸರ್. ಬರೀ thirty six kilo thirty thirty six thousand kilometer ಓಡಿದೆ ಸರ್. ಬರೀ ಎಷ್ಟಕ್ಕೆ ಸರ್? ಐಫೋನ್ ಬರಲ್ಲ, ಟೂ ವೀಲರ್ ಬರಲ್ಲ ಸರ್. ಟೂ ವೀಲರ್ ಪ್ರೈಸ್ ಅಲ್ಲಿ ಐದ್ ಸೀಟರ್ ವೆಹಿಕಲ್ ಕೊಡ್ತೀನಿ ನಾನು. ಎಷ್ಟು ಸರ್? ಒಂದ್ ಇಪ್ಪತ್ಗೆ ಕೊಟ್ಬಿಡ್ತೀನಿ ಸರ್. ಟಾಟಾ ನ್ಯಾನೋ ಟ್ವಿಸ್ಟ್ ಕೊಡ್ತೀನಿ ನಿಮ್ಗೆ ಒಂದ್ ಇಪ್ಪತ್ತಲ್ಲಿ.
ಸರ್, ಏನೇನ್ ಫೀಚರ್ಸ್ ಬರುತ್ತೆ ಸರ್ ಗಾಡಿ ಒಳಗಡೆ?
Sir, A C, power steering, power windows ಎಲ್ಲಾ ಬರುತ್ತೆ ಸರ್ ಗಾಡಿಯಲ್ಲಿ. ಗಾಡಿ ಮಾತ್ರ ಒಂದ್ ಚೂರು ಮಾತಾಡಂಗಿಲ್ಲ ಸರ್, ಆ ತರ ಕಂಡೀಷನ್ ಇದೆ. ಬರೀ ಸರ್
ವೀಕ್ಷಕರು ಗಾಡಿ ನೋಡ್ಬೋದು, ತುಂಬಾ ಕ್ಲಾಸ್ ಆಗಿದೆ. ಗಾಡಿನಲ್ಲಿ ಏನು ಕೆಲಸ ಇಲ್ಲ, ಬರೀ ಟೇಕ್ ಅಂಡ್ ಡ್ರೈವ್. ಮತ್ತೆ ಮೈಲೇಜ್ ಎಷ್ಟು ಬರುತ್ತೆ ಸರ್ ಗಾಡಿ ಇದು?
ಸರ್ ಮೈಲೇಜ್ ಮಾತಾಡಂಗಿಲ್ಲ ಸರ್, ಇಪ್ಪತ್ ಮೈಲೇಜ್ ಬರುತ್ತೆ ಸರ್ ನಿಮ್ಗೆ. ಸಿಟಿ ಲೆವೆಲ್ಗೆ ಮೇಂಟೆನೆನ್ಸ್ ಗೆ ತುಂಬಾ maintenance free vehicle Tata Nano sir.
ಹೌದು ಸರ್, ನಾನು ತಗೊಂಡ್ರೆ ಮೈಲೇಜ್ಗೆ ಅಂದ್ರೆ ತುಂಬಾ ಒಳ್ಳೇದು. ಅಂದ್ರೆ ಯಾರು ಹೊಸ ಒಬ್ಬರು ಇರ್ತಾರೆ, ನ್ಯೂ ಲರ್ನರ್ಸ್, ಅವ್ರಿಗೆ ಅಂದ್ರೆ ಗಾಡಿ ಅಂದ್ರೆ ಇದು ತಗೊಂಡ್ ಡ್ರೈವ್ ಮಾಡಿ ಸೇಲ್ ಮಾಡಿದ್ರೆ ದುಡ್ಡೇನು ಲಾಸ್ ಆಗಲ್ಲ, ಪೂರ್ತಿ ದುಡ್ಡು ಬಂದ್ಬಿಡುತ್ತೆ ಸರ್. ಇವ್ರು ಹೇಳಿರೋದು ಹದಿಮೂರನೇ ಮಾಡಲ್, ಬರೀ ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ಹೇಳಿದ್ದಾರೆ. ಗಾಡಿ ನೋಡ್ಬೋದು ಸರ್, ತುಂಬಾ ಕ್ಲಾಸ್ ಆಗಿದೆ, ಏನು ಮಾಡಂಗಿಲ್ಲ, ಖರ್ಚೇನಿಲ್ಲ ಗಾಡಿ ಒಳಗಡೆ. ಸರ್ ಇಂಟೀರಿಯರ್ ತೋರಿಸ್ತೀನಿ ನೋಡ್ಕೊಳ್ಳಿ.
ಸರ್ ಇದಕ್ಕೆ ಇಂಟೀರಿಯರ್ ಲಾಕ್ ಇದೆ. ಅಂದ್ರೆ ಗಾಡಿ ತುಂಬಾ ಚೆನ್ನಾಗಿದೆ. ಲೆದರ್ ಸೀಟ್ಸ್ ಇದೆ, ನಿಮ್ಗೆ ಎ ಸಿ ಇದೆ ಗಾಡಿ ಒಳಗಡೆ, ಮ್ಯೂಸಿಕ್ ಸಿಸ್ಟಮ್ ಇದೆ, ಗಾಡಿ ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಹೇಳಿ ಸರ್.
ಸರ್ ಇನ್ನೊಂದ್ ನ್ಯಾನೋ ಬೇಕಾ? ಈ ನ್ಯಾನೋ ಬೇಡ, ಇದೂನು ಸರ್ ತರ್ಟೀನ್ ಮಾಡಲ್ದು second owner vehicle, A C power steering ಎರಡ್ ಪವರ್ ವಿಂಡೋಸ್ ಬರುತ್ತೆ ನ್ಯಾನೋ ಅಲ್ಲಿ. ಈ ಗಾಡಿನೂ ಸರ್ ತುಂಬಾ ಚೆನ್ನಾಗಿದೆ, ಇದನ್ನು ಪ್ರೈಸಿಂಗ್ ಅಲ್ಲಿ ಕೊಡ್ತೀನಿ. ಇದು ಬರೀ ಸರ್ ಒಂದ್ ಲಕ್ಷ ಮೂವತ್ ಸಾವಿರ ಕೊಡ್ಬಿಡ್ತೀನಿ ಸರ್ ಈ ಗಾಡಿ ನಿಮ್ಗೆ.
ಸರ್ ನೋಡಿ ಸರ್, ನೀವು ಬಜಾರ್ ಎಲ್ಲ ಚೆಕ್ ಮಾಡ್ಬೋದು. ಬರೀ ಒಂದ್ ಲಕ್ಷ ಮೂವತ್ ಸಾವಿರಕ್ಕೆ ನಿಮ್ಗೆ ಪವರ್ ಸ್ಟೇರಿಂಗ್ ಸಮೇತ ಗಾಡಿಗೆ ನ್ಯಾನೋ ಸಿಗ್ತಾ ಇರೋದು. ತರ್ಟೀನ್ ಮಾಡಲ್ ತುಂಬಾ ಚೆನ್ನಾಗಿದೆ ಸರ್. ಇಂಟೀರಿಯರ್ ತೋರ್ಸಕ್ ಆಗ್ತಾ ಇಲ್ಲ, ಯಾಕಂದ್ರೆ ಜಾಗ ತುಂಬಾ ಕಡಿಮೆ ಇದೆ. ಇಂಟೀರಿಯರ್ ತೋರಿಸ್ತಾ ಇದ್ರೆ ನಿಮ್ಗೆ ವಿಡಿಯೋ ತುಂಬಾ ಲಾಂಚ್ ಆಗುದು, ಅದಕ್ಕೋಸ್ಕರ ನಾವು ಇಂಟೀರಿಯರ್ ತೋರ್ಸಲ್ಲ. ಮುಂದೆ ಬನ್ನಿ, ಇಂಟೀರಿಯರ್ ತೋರಿಸ್ತೀನಿ ನಿಮ್ಗೆ. ಹಂಗೆ ಸಬ್ಸ್ಕ್ರಿಪ್ಷನ್ ಅಲ್ಲಿ ನಮ್ ನಂಬರ್ ಹಾಕಿರ್ತೀನಿ, ಆ ನಂಬರ್ ನೀವು ಕಾಲ್ ಮಾಡಿದ್ರೆ ಕ್ಯಾಟ್ಲಾಗ್ ಇರುತ್ತೆ, ಎಲ್ಲ ಇರುತ್ತೆ, ಇಂಟೀರಿಯರ್ ಎಲ್ಲ ಫೋಟೋಸ್ ಎಲ್ಲ ಕಳ್ಸ್ಕೊಡ್ತೀನಿ, ನೀವು ನೋಡ್ಬೋದು ಸರ್.
ಹ್ಮ್ ಸರ್ ಇನ್ನೊಂದ್ ಗಾಡಿ ಬೇಕಾ ನಿಮ್ಗೆ? ಫೋರ್ಡ್ ಫಿಯೆಸ್ಟಾ ಇದೆ ಸರ್, ಟೂ ತೌಸಂಡ್ ಟ್ವೆಲ್ ಮಾಡಲ್ದು ಡೀಸೆಲ್ ಅಲ್ಲಿ ಮೈಲೇಜ್ ಮೈಲೇಜ್ ಗೆ ತುಂಬಾ ಒಳ್ಳೆ ಗಾಡಿ ಸರ್. ಫೋರ್ಡ್ ಫಿಯೆಸ್ಟಾ ಸಿಡಾನ್ ಅಲ್ಲಿ ಗಾಡಿನೂ ತುಂಬಾ ಚೆನ್ನಾಗಿದೆ ಸರ್. ಈ ಗಾಡಿ ಸರ್ ಡೀಸೆಲ್ ಅಲ್ಲಿ A C power steering power windows ಎಲ್ಲಾ ಗಾಡಿಯಲ್ಲಿ ಬರುತ್ತೆ. ಇದು ಗಾಡಿ ಸರ್ ಪ್ರೈಸಿಂಗ್ ಅಲ್ಲಿ ಕೊಡ್ತೀನಿ ಸರ್ ಒಂದ್ ಎರಡ್ ಲಕ್ಷ ಇಪ್ಪತ್ ಸಾವಿರ ಕೊಟ್ಬಿಡ್ತೀನಿ ಸರ್ ಈ ಗಾಡಿ ನಿಮ್ಗೆ.
ಸರ್ ನಿಮ್ಗೆ ಈಗ ಇಯರ್ ಎಂಡ್ ಅಂತ ಹೇಳಿದ್ರಲ್ಲ, ಏನ್ ಆಫರ್ ಕೊಡ್ತೀರಾ ಸರ್ ನಮ್ ವೀಕ್ಷಕರಿಗೆ?
ಸರ್ ನಿಮ್ಗಂದ್ರೆ ಸರ್ ನಿಮ್ ಚ ನಮ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ರೆ ಸರ್ ಎರಡ್ ಲಕ್ಷ ಕೊಟ್ಬಿಡ್ತೀನಿ ಸರ್ ಈ ಗಾಡಿ.
ನೋಡಿ ಸರ್, ನಿಮ್ಗೆ ಟ್ವೆಲ್ ಮಾಡಲ್ ಫಿಯೆಸ್ಟಾ ಡೀಸೆಲ್ ಗಾಡಿ, ಅದನ್ನು ಬರೀ ಎರಡ್ ಲಕ್ಷಕ್ಕೆ sir, year end offer.
Sir ಇನ್ನೊಂದು ಗಾಡಿ two thousand ten model sir. Sir ಇನ್ನೊಂದು ಮಾರುತಿಯಲ್ಲಿ ಒಳ್ಳೆ ಗಾಡಿ ಬೇಕಾ, ಲೋ ಮೇಂಟೆನೆನ್ಸ್ ವೆಹಿಕಲ್ ಬೇಕಾ? ಟೂ ತೌಸಂಡ್ ಟೆನ್ ಮಾಡಲ್ದು ವ್ಯಾಗನರ್ ಇದೆ sir, L X I L X I variant. ಗಾಡಿ ತುಂಬಾ ಚೆನ್ನಾಗಿದೆ, ಗಾಡಿ ಬಗ್ಗೆ ಏನ್ ಮಾತಾಡಂಗಿಲ್ಲ.
ಅದು ಲೇಟೆಸ್ಟ್ ಶೇಪ್
ಎಲ್ಲ ರೀಸೆಂಟ್ಲಿ ಎಲ್ಲ ಸೀಟ್ ಕವರ್ ಎಲ್ಲ ಚೇಂಜ್ ಮಾಡಿದೀನಿ. ಗಾಡಿ ಮೈಲೇಜ್ ಚೆನ್ನಾಗಿ ಬರುತ್ತೆ, ಮೇಂಟೆನೆನ್ಸ್ ಕಡಿಮೆ ಬರುತ್ತೆ. ಇದನ್ನು ಪ್ರೈಸಿಂಗ್ ಅಲ್ಲಿ ಕೊಡ್ತೀನಿ ಸರ್. ಪೂರ್ತಿ ಕರ್ನಾಟಕ ಅಲ್ಲಿ ಯಾರು ಕೊಡಲ್ಲ, ನಾವು ಕೊಡ್ತೀವಿ ಸರ್. ಒಂದೂವರೆ ಕೊಡ್ಬಿಡ್ತೀನಿ ಸರ್ ಈ ಗಾಡಿ,
ಸರ್. ನೋಡಿ ಸರ್, ಹತ್ತನೇ ಮಾಡಲ್, ಅದು ಲೇಟೆಸ್ಟ್ ಶೇಪ್, ಒಂದೂವರೆಗೆ ಕೊಡ್ತಾ ಇದ್ದೀರಾ ಸರ್ ನೀವು?
ಒಂದೂವರೆಗೆ ಕೊಡ್ಬಿಡ್ತೀನಿ ಸರ್.
ಆಯ್ತು.
ಏ ಕ್ಯಾರ ಥರ್ಟೀನ್ ಸರ್. ಡೀಸೆಲ್ ಅಲ್ಲಿ ಚಿಕ್ಕ ಗಾಡಿ ಬೇಕಾ, ಒಳ್ಳೆ ಮೈಲೇಜ್ ಒಳ್ಳೆ ಮೈಲೇಜ್ ಸಿಗೋದು ಗಾಡಿ ಬೇಕಾ? ಫೋರ್ಡ್ ಫಿಗೋ ಇದೆ ಸರ್ ನಮ್ಮ ಹತ್ರ, ಟೂ ತೌಸಂಡ್ ಥರ್ಟೀನ್ ಮಾಡಲ್ದು ಡೀಸೆಲ್ ಸರ್. ಗಾಡಿ ಬಗ್ಗೆ ಒಂಚೂರು ಮಾತಾಡಂಗಿಲ್ಲ ಸರ್, ಆ ತರ ಕಂಡೀಷನ್ ಇದೆ ಸರ್. ಈ ಗಾಡಿ ನಿಮ್ಗೆ ಯಾರು ಕೊಡಲ್ಲ ಸರ್, ಎರಡ್ ಲಕ್ಷ ಐದ್ ಸಾವಿರ ಕೊಟ್ಬಿಡ್ತೀನಿ ಸರ್ ಈ ಗಾಡಿ.
ಹದಿಮೂರನೇ ಮಾಡಲ್ ಬರೀ ಐದ್ ಲಕ್ಷ, ಎರಡ್ ಲಕ್ಷ ಐದ್ ಸಾವಿರಗೆ ಸರ್.
ಎರಡ್ ಲಕ್ಷ ಐದ್ ಸಾವಿರ ಸರ್. ಬನ್ನಿ ಸರ್, ಇನ್ನ ಹೆಚ್ಚು ಕಡಿಮೆ ಮಾಡಿ ಇನ್ನ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡ್ತೀನಿ ಸರ್ ಈ ಗಾಡಿ. ಸರ್ ಟಾಟಾ ಅಲ್ಲಿ ಇನ್ನೊಂದು ಟಾಟಾ ನ್ಯಾನೋ ಅಲ್ಲಿ ನಮ್ಮ ಹತ್ರ ಮೂರ್ ಕಲೆಕ್ಷನ್ ಇದೆ ಸರ್. ಎರಡು ವೈಟ್ ಕಲರ್ ಇದೆ, ಒಂದ್ ರೆಡ್ ಕಲರ್ ಇದೆ. ಇದಂದ್ರೆ ಇದು ಟಾಟಾ ನ್ಯಾನೋ ಟ್ವಿಸ್ಟ್, ಇದು sixteen model top end model, power windows, ಎರಡ್ ಪವರ್ ವಿಂಡೋಸ್ ಬರುತ್ತೆ, ಪವರ್ ಸ್ಟೇರಿಂಗ್ ಬರುತ್ತೆ. ಅಂದ್ರೆ ಈ ಗಾಡಿಯಲ್ಲಿ ಡಿಕ್ಕಿನೂ ಬರುತ್ತೆ ಸರ್. ಆ ತರ ಕಂಡೀಷನ್ ಇದೆ ಗಾಡಿ. ಗಾಡಿ ಬಗ್ಗೆ ಗಾಡಿ ಇಂಟೀರಿಯರ್ ತೋರಿಸಿ ಸರ್, ಇಂಟೀರಿಯರ್ ಹೆಂಗಿದೆ ಅಂತ. ಇಂಟೀರಿಯರ್ ಬಗ್ಗೆ ಮಾತಾಡಂಗಿಲ್ಲ, ಆ ತರ ಕಂಡೀಷನ್ ಇದೆ ಗಾಡಿ. ಬರೀ ಐವತ್ತೇಳು ಸಾವಿರ ಕಿಲೋಮೀಟರ್ ಓಡಿದೆ. ಗಾಡಿ ಬಗ್ಗೆ ಒಂಚೂರು ಏನ್ ಮಾತಾಡಂಗಿಲ್ಲ. ಈ ಗಾಡಿಗೆ ಸರ್ ಲೋನ್ ಬೇಕಾ?
ಹತ್ ಸಾವಿರ ತಗೊಂಡ್ ಬನ್ನಿ ಸರ್, ಹತ್ ಸಾವಿರ ತಗೊಂಡ್ ಬನ್ನಿ, ಈ ಗಾಡಿಗೆ ಪೂರ್ತಿ ಲೋನ್ ಮಾಡಿಸ್ಕೊಡ್ತೀನಿ ಸರ್ ಈ ಗಾಡಿಗೆ. ಸರ್ ಡೀಸೆಲ್ ಅಲ್ಲಿ ಇನ್ನೊಂದು ಗಾಡಿ ಬೇಕಾ? I twenty sir, demanded vehicle, white colour ಅಲ್ಲಿ ತುಂಬಾ ಚೆನ್ನಾಗಿದೆ ಗಾಡಿ. ಡೀಸೆಲ್ ಅಲ್ಲಿ ಟ್ವೆಲ್ ಮಾಡಲ್ದು ಸೆಕೆಂಡ್ ಓನರ್ ವೆಹಿಕಲ್, ಐವತ್ ಐವತ್ತೇಳು ಸಾವಿರ ಕಿಲೋಮೀಟರ್ ಓಡಿದೆ ಗಾಡಿ. ಪ್ರೈಸಿಂಗ್ ಅಲ್ಲಿ ಇದನ್ನು ಕೊಡ್ತೀನಿ ಸರ್, ಮೂರ್ ಲಕ್ಷ ಇಪ್ಪತ್ತು ಸಾವಿರ ಕೊಟ್ಬಿಡ್ತೀನಿ ಸರ್ ಈ ಗಾಡಿ ನಿಮ್ಗೆ ಪ್ರೈಸಿಂಗ್ ಅಲ್ಲಿ ಕೊಡ್ತೀನಿ ಸರ್. ದೊಡ್ಡ ವೆಹಿಕಲ್ ಬೇಕಾ, ಏಟ್ ಸೀಟರ್ ಬೇಕಾ, ನಮ್ಮ ಹತ್ರ ಎಲ್ಲಾ ತರ ಅವೈಲೇಬಲ್ ಇದೆ ಸರ್. ಸಿಕ್ಸ್ಟೀನ್ ಮಾಡಲ್ದು ಇನೋವಾ ಜಿ ವರ್ಷನ್ ಡೀಸೆಲ್ ಅಲ್ಲಿ ತೊಂಬತ್ತೇಳು ಸಾವಿರ ಕಿಲೋಮೀಟರ್ ಓಡಿದೆ. Second owner, A C, power steering, power windows, top end model Innova ಕೊಡ್ತೀನಿ ಸರ್. ಪ್ರೈಸಿಂಗ್ ಅಲ್ಲಿ ಕೊಡ್ತೀನಿ ಸರ್. ಬಜಾರ್ ಅಲ್ಲಿ ಲೆವೆನ್ ಲ್ಯಾಕ್ಸ್ ಟ್ವೆಲ್ ಲ್ಯಾಕ್ಸ್ ಕೊಡ್ತಾರೆ ಸಿಕ್ಸ್ಟೀನ್ ಮಾಡಲ್ಗೆ. ನಮ್ಮ ಹತ್ರ ಬರೀ ಸರ್ ಒಂಬತ್ತು ಲಕ್ಷ ನೈನ್ ಲ್ಯಾಕ್ಸ್ ಏಯ್ಟಿ ತೌಸಂಡ್ ಗೆ ಕೊಟ್ಬಿಡ್ತೀನಿ ಸರ್. ಸರ್ ಇನ್ನೊಂದು ಡೀಸೆಲ್ ಅಲ್ಲಿ ನಿಮ್ಗೆ ಆಟೋಮೆಟಿಕ್ ಬೇಕಾ? W ten X U V five hundred sixteen model W ten fully top end model, eight air bags ಬರುತ್ತೆ ಸರ್ ಗಾಡಿಯಲ್ಲಿ. ಪ್ರೀ ಲಕ್ಸುರಿ ತರ ಒಂಥರ ಗಾಡಿ ಇದು. ಗಾಡಿಯಲ್ಲಿ ನಿಮ್ಗೆ ಸನ್ ರೂಫ್ ಎಲ್ಲ ಇದೆ. ಗಾಡಿ ನೋಡ್ಬೋದು ನೀವು, ಕ್ಯಾರಿಯರ್ ಇದೆ ಗಾಡಿಯಲ್ಲಿ. ಗಾಡಿ ವೈಟ್ ಕಲರ್ ಅಲ್ಲಿ sir, customer use customer use using condition ಅಲ್ಲಿ ಇರೋದು. ಒಂಚೂರ್ ಏನ್ ಮಾತಾಡಂಗಿಲ್ಲ. ಲೋನ್ ಬೇಕಾ? ಲೋನ್ ಕೂಡ ಈ ಗಾಡಿಗೆ ಮಾಡಿಸ್ಕೊಡ್ತೀನಿ ಸರ್, ಪ್ರೊಫೈಲ್ ಚೆನ್ನಾಗಿದ್ರೆ. ಇದು ನಿಮ್ಗೆ ಪ್ರೈಸಿಂಗ್ ಅಲ್ಲಿ ಕೊಡ್ತೀನಿ ಸರ್, ಒಂಬತ್ತು ಲಕ್ಷಗೆ ಕೊಡ್ಬಿಡ್ತೀನಿ ಸರ್ ಈ ಗಾಡಿ ನಿಮ್ಗೆ. ಇನ್ನೊಂದು ಫ್ಯಾನ್ಸಿ ಕಲರ್ ಅಲ್ಲಿ ನಮ್ಮ ಹತ್ರ ಗಾಡಿ ಇದೆ, Renault Triber latest model sir, twenty twenty model, automatic, fully top end model, R X Z, A B S, air bags, mag wheels ಎಲ್ಲಾ ತರ ನಿಮ್ಗೆ ಫುಲ್ಲಿ ಟಾಪ್ ಎಂಡ್ ಮಾಡಲ್ ಸಿಗುತ್ತೆ. ಅಂದ್ರೆ ಕಾಂಪ್ಲಿಮೆಂಟರಿ ಏನಂದ್ರೆ ಇದು ಸೆವೆನ್ ಸೀಟರ್ ವೆಹಿಕಲ್ ಪ್ರೈಸಿಂಗ್ ಅಲ್ಲಿ ಸಿಗುತ್ತೆ, ಪೆಟ್ರೋಲ್ ವೆಹಿಕಲ್ ಸರ್. ಈ ಗಾಡಿ ಸರ್ ಪೂರ್ತಿ ಕರ್ನಾಟಕ ಇಲ್ಲ ಸರ್, ಪೂರ್ತಿ ಇಂಡಿಯಾ ನೋಡ್ಕೊಂಡ್ ಬಂದ್ಬಿಡಿ, ಯಾರು ಕೊಡಲ್ಲ ನಮ್ಮ ಹತ್ರ ಆ ತರ ಪ್ರೈಸಿಂಗ್ ಅಲ್ಲಿ ಕೊಡ್ತೀನಿ ಸರ್. ಸರ್ ಪ್ರೈಸ್ ಕೇಳ್ತೀರಾ?
ಹೇಳಿ sir.
Sir price sir four lakh ninety thousand ಕೊಡಿ ಸರ್, ಗಾಡಿ ಕೊಟ್ಬಿಡ್ತೀನಿ ಸರ್.
ಫೋರ್ ಲ್ಯಾಕ್ ನೈಂಟಿ ತೌಸಂಡ್ಗೆ
ಫೋರ್ ಲ್ಯಾಕ್ ನೈಂಟಿ ತೌಸಂಡ್ ಗೆ ಟ್ರೈಬರ್ ಟ್ವೆಂಟಿ ಟ್ವೆಂಟಿ ಮಾಡಲ್ ಕೊಡ್ತೀನಿ ಸರ್, automatic sir, R X Z top end model sir.
ಯಾವ ವೇರಿಯಂಟ್ ಸರ್ ಅದು ಗಾಡಿ ಇದು?
ಪೂರ್ತಿ ಇಂಡಿಯಾ ಅಲ್ಲಿ ಕೊಡಲ್ಲ, ನಾವು ಕೊಡ್ತೀವಿ ಬರೀ ನಿಮ್ಗೆ.
ಇದು ಪೆಟ್ರೋಲ್ ಡೀಸೆಲ್ ಇದು?
Petrol engine sir.
Sir ನೋಡ್ಬೋದು ನೀವು, ಫ್ಯಾನ್ಸಿ ಕಲರ್ ನಲ್ಲಿ ಒಂದು ಟ್ರೈಬರ್ ಬಂದಿದೆ, ಫ್ಯಾಮಿಲಿ ಕಾರ್ ಅಂತ ಹೇಳ್ಬೋದು. ಟ್ವೆಂಟಿ ಟ್ವೆಂಟಿ ಮಾಡಲ್, ಬರೀ ನಾಲ್ಕು ಲಕ್ಷ ತೊಂಬತ್ತು ಸಾವಿರ, ಫೋರ್ ಲ್ಯಾಕ್ ನೈಂಟಿ ತೌಸಂಡ್ ಅಂತ ಹೇಳ್ತಾ ಇದ್ದಾರೆ. ಮುಂದೆ ಬಂದ್ರೆ ಏನಾದ್ರು ಕಡಿಮೆ ಆಗುತ್ತೆ ಸರ್ ಇದ್ರದ್ದು?
ಬನ್ನಿ ಸರ್, ಇನ್ನೂ ಹೆಚ್ಚು ಕಡಿಮೆ ಮಾಡಿ ಕೊಡೋಣ.
ಲೋನ್ ಆಗುತ್ತೆ ಸರ್ ಇದಕ್ಕೆ?
ಲೋನ್ ಕೂಡ ಆಗುತ್ತೆ ಸರ್, ಲೋನ್ ಮಾಡಿಸ್ಕೊಡ್ತೀನಿ
ಓಕೆ, ನೆಕ್ಸ್ಟ್ ಬೇರೆ ಯಾವ ಗಾಡಿ ತೋರಿಸ್ತಾ ಇದ್ದೀರಾ ಸರ್?
ಸರ್. ನೆಕ್ಸ್ಟ್ ಸರ್ ಒಂಥರ ಒಂಥರ ಬ್ಯೂಟಿ ತರ ಸರ್, ಸಿಕ್ಸ್ಟೀನ್ ಮಾಡಲ್ದು ಆಟೋಮೆಟಿಕ್ ವರ್ನಾ ಫ್ಲೂಯಿಡಿಕ್ ಸರ್. ಗಾಡಿ ಬಗ್ಗೆ ಒಂಚೂರು ಮಾತಾಡಂಗಿಲ್ಲ ಸರ್. ನಿಮ್ಗೆ ಬೇಕಾ ಮನೆ ಹತ್ರ ಡೆಲಿವರಿ ಕೊಡೋಣ ಸರ್ ನಿಮ್ಗೆ. ಗಾಡಿ ಆ ತರ ಕಂಡೀಷನ್ ಇದೆ, ಟೆಸ್ಟ್ ಡ್ರೈವ್ ನೋಡಂಗಿಲ್ಲ, ಆ ತರ ಕಂಡೀಷನ್ ಇದೆ. ಸಿಕ್ಸ್ಟೀನ್ ಮಾಡಲ್ದು second automatic fully top end model, S X optional vehicle ಇದು ಸರ್. ಈ ಗಾಡಿನು ಸರ್ ನಿಮ್ಗೆ ಲೋನ್ ಬೇಕಾ? ಲೋನ್ ಕೂಡ ಮಾಡಿಸ್ಕೊಡ್ತೀನಿ. Fully top end model, air bag, A B S, mag wheels ಎಲ್ಲ ಬರುತ್ತೆ.
ಸರ್ ಈ ಗಾಡಿ ಸರ್ ಪ್ರೈಸ್ ಸರ್ ಐದ್ ಲಕ್ಷ ಎಪ್ಪತ್ತೈದು ಸಾವಿರ ಕೊಡ್ಬಿಡ್ತೀನಿ ಸರ್ ನಿಮ್ಗೆ.
ಸರ್ ನೋಡ್ಬೋದು ಇವರು Verna one point six X X top end model. ಅದನ್ನು ನಿಮ್ಗೆ ಪ್ರೈಸ್ ತುಂಬಾ ಕಡಿಮೆ ಹೇಳ್ತಾ ಇದಾರೆ. ಮುಂದೆ ಬರ್ಬೋದು, ಇದು ಬಂದ್ ಗಾಡಿ ಟೆಸ್ಟ್ ಡ್ರೈವ್ ನೋಡಂಗಿಲ್ಲ, ಆ ತರ ಕಂಡೀಷನ್ ಇದೆ ಸರ್. ನೋಡೋಕಿನ ಗಾಡಿನೂ ಅಂದ್ರೆ ಗಾಡಿನೂ ಅದೇ ತರ ಮೇಂಟೈನ್ ಮಾಡಿದಾರೆ ಕಸ್ಟಮರ್. ಪ್ರೈಸ್ ತುಂಬಾ ಕಡಿಮೆ ಇದೆ. ಮುಂದೆ ಬಂದು ನೀವು ಏನಿದೆ ಹೆಚ್ಚು ಕಡಿಮೆ ಮಾಡಿ ಕೂತ್ಕೊಂಡು ಮಾತಾಡ್ಬೋದು ಸರ್. ಸರ್ ನೆಕ್ಸ್ಟ್ ಗಾಡಿ ಇದು ಯಾವ್ದು ಸರ್? ರೆನಾಲ್ಟ್ ಕ್ವಿಡ್.
ಸರ್ ನೆಕ್ಸ್ಟ್ ರೆನಾಲ್ಟ್ ಅಲ್ಲಿ latest model sir, Renault Kwid nineteen model, maintenance free vehicle. ಇದು ನಿಮ್ಗೆ R X R R X L vehicle. ಗಾಡಿ ತುಂಬಾ ಚೆನ್ನಾಗಿದೆ, ಪೆಟ್ರೋಲ್ ಇಂಜಿನ್ ಅಲ್ಲಿ ನೈನ್ಟೀನ್ ಮಾಡಲ್, ಸೆಕೆಂಡ್ ಓನರ್. ಈ ಗಾಡಿನೂ ಸರ್ ಪ್ರೈಸಿಂಗ್ ಅಲ್ಲಿ ಕೊಡ್ತೀನಿ ಸರ್, ಮೂರ್ ಲಕ್ಷ ಹದಿನೈದು ಸಾವಿರ ಕೊಡ್ಬಿಡ್ತೀನಿ ಸರ್ ಈ ಗಾಡಿ ನಿಮ್ಗೆ.
ಇದಕ್ಕೆ ಲೋನ್ ಆಗುತ್ತೆ ಸರ್?
ಸರ್ ಲೋನ್ ಹದಿನೈದು ಸಾವಿರ ತಗೊಂಡ್ ಬನ್ನಿ ಸರ್, ಮೂರ್ ಲಕ್ಷ ಲೋನ್ ಮಾಡಿಸ್ಕೊಡ್ತೀನಿ
ಸರ್ ನೋಡ್ಬೋದು ನೀವು, ನಿಮ್ಮ ಹತ್ರ ಬರೀ ಹದಿನೈದು ಸಾವಿರ ಇದೆ, ತಗೊಂಡ್ ಬನ್ನಿ, ಗಾಡಿ ತಗೊಂಡ್ ಹೋಗ್ಬೋದು ನೀವು. ಅಂದ್ರೆ ನಿಮ್ಮ ಪ್ರೊಫೈಲ್ ಚೆನ್ನಾಗಿರ್ಬೇಕು ಅಷ್ಟೇ, ಸ್ಯಾಲರಿಡ್ ಇರ್ಬೇಕು, ಇಲ್ಲ ಸ್ವಂತ ಮನೆ ಇರ್ಬೇಕು. ಆಲ್ ಓವರ್ ಪೂರ್ತಿ ಕರ್ನಾಟಕ ಲೋನ್ ಮಾಡ್ಕೊಡ್ತೀನಿ. ನೋಡ್ಬೋದು ಲೇಟೆಸ್ಟ್ ಅದನ್ನು ರೆನಾಲ್ಟ್ ಗಾಡಿ ಕ್ವಿಡ್ ಚೆನ್ನಾಗಿದೆ ಸರ್. ಸರ್ ನೆಕ್ಸ್ಟ್ ಇದು ಯಾವ್ದು sir? X U ಇದು
sir. ನೆಕ್ಸ್ಟ್ ಎಕ್ಸ್ ಯು ಅಲ್ಲಿ ಸರ್ ಆಫ್ಟರ್ ಮಾರ್ಕೆಟ್ ನೋಡಿ ಸರ್, ಗಾಡಿ ಎಂತ ಮೇಂಟೈನ್ ಮಾಡಿದ್ದಾರೆ. ಗಾಡಿ ಬಗ್ಗೆ ಒಂಚೂರು ಮಾತಾಡಂಗಿಲ್ಲ ಸರ್. ಸಿಕ್ಸ್ಟೀನ್ ಮಾಡಲ್ದು W six vehicle, W six variant diesel ಅಲ್ಲಿ ಗಾಡಿ ತುಂಬಾ ಚೆನ್ನಾಗಿದೆ ಸರ್. ಇದನ್ನು ನಿಮ್ಗೆ ಪ್ರೈಸಿಂಗ್ ಅಲ್ಲಿ ಕೊಡ್ತೀನಿ ಸರ್. ಈ ಗಾಡಿ sixteen model, second owner, diesel vehicle, top end model W six sir. ಇದನ್ನು ಲೋನ್ ಬೇಕಾ? ಲೋನ್ ಕೂಡ ಮಾಡಿಸ್ಕೊಡ್ತೀನಿ, ಆಲ್ ಓವರ್ ಕರ್ನಾಟಕಕ್ಕೆ ಲೋನ್ ಮಾಡಿಸ್ಕೊಡ್ತೀನಿ, ಪ್ರೈಸಿಂಗ್ ಅಲ್ಲಿ ಕೊಡ್ತೀನಿ ಸರ್. ಬರೀ ಆರ್ ಲಕ್ಷ ಅರವತ್ ಅರವತ್ತೈದು ಸಾವಿರಗೆ ಕೊಡ್ಬಿಡ್ತೀನಿ ಸರ್ ಈ ಗಾಡಿ ನಿಮ್ಗೆ.
ಸರ್ ನೋಡ್ಬೋದು ಗಾಡಿ ತುಂಬಾ ಚೆನ್ನಾಗಿದೆ. Customer after market mag wheels ಹಾಕಿದ್ದಾರೆ. ಪ್ರೈಸ್ ತುಂಬಾ ಕಡಿಮೆ ಇದೆ, ಲೋನು ಆಗುತ್ತೆ. ಮುಂದೆ ಬಂದು ನೋಡ್ಬೋದು ಸರ್ ಗಾಡಿ. ಸರ್ ನೆಕ್ಸ್ಟ್ ಯಾವ್ದು ಸರ್ ಇದು? ಮಹೀಂದ್ರ ತಾರ್ ಇದು.
Mahindra Thar sir, two thousand two thousand twenty one twenty twenty ಮಾಡೆಲ್ದು, ಬರೀ ಹದಿನೈ ಹದಿನಾರು ಸಾವಿರ ಕಿಲೋಮೀಟರ್ ಓಡಿದೆ ಸರ್. ಥಾರ್ ಅಲ್ಲಿ top end model, hot top ಅಲ್ಲಿ full demanded vehicle, petrol engine, ಎಲ್ಲ showroom up to date showroom recorded ಇದೆ ಗಾಡಿಯಲ್ಲಿ. ಸೆಕೆಂಡ್ ಓನರ್ ವೆಹಿಕಲ್. ಲೋನ್ ಬೇಕಾ? ಲೋನ್ ಕೂಡ ಪೂರ್ತಿ ಲೋನ್ ಮಾಡಿಸ್ಕೊಡ್ತೀನಿ ಸರ್ ಈ ಗಾಡಿಗೆ ಸರ್.
ಸರ್ ನೋಡ್ಬೋದು ಗಾಡಿ ಮೇಲೆ ಯಾವ ತರ ಒಂದ್ ಸ್ಕ್ರಾಚ್ ಒಂದ್ ಡೆಂಟ್ ಇಲ್ಲ. ಶೋರೂಮ್ ಇಂದ ಹೆಂಗ್ ಆಚೆ ತಗೊಂಡ್ ಬಂದಿರುತ್ತೆ ಆ ತರ ಇದೆ ಗಾಡಿ ಇದು. ಥಾರ್ ಹಾರ್ಡ್ ಎಂಡ್ ಮಾಡೆಲ್ ಇದು, ಫುಲ್ಲಿ ಟಾಪ್ ಎಂಡ್. ಇದರಿಂದ ಯಾವ್ದು ಮಾಡೆಲ್ ಬಂದಿಲ್ಲ ಸದ್ಯಕ್ಕೆ ಮಹೀಂದ್ರ ಥಾರ್ ನಲ್ಲಿ. ಆಫ್ ಡ್ರೈವ್, ನಿಮ್ ಲಾಂಗ್ ಡ್ರೈವ್ ಎಲ್ಲ ಹೋಗ್ಬೋದು. ಮತ್ತೆ ಯಾವ್ದು four into four four into two sir ಇದು?
Sir four into four sir, ಇದು four into four demanded four into four ಅಲ್ಲಿ ಥಾರ್ ಅಲ್ಲಿ ನಿಮ್ಗೆ sir thirteen lakhs fifty thousand ಕೊಡಿ ಕೊಡ್ಬಿಡಿ ಸರ್, ಕೊಡ್ಬಿಡ್ತೀನಿ
ಎಷ್ಟು ಹೇಳ್ತಾ ಇದ್ದೀರಾ ಸರ್ ಪ್ರೈಸ್ ನೀವು ಇದು ಗಾಡಿದು? ಸರ್ ನೋಡಿ ಸರ್, ಥಾರ್ ಅದೂನು ಈ ಟ್ವೆಂಟಿ ಒನ್ ಮಾಡೆಲ್ ಇವ್ರು ಹೇಳ್ತಾ ಇರೋದು, twenty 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 one model ಅಂದ್ರೆ sorry twenty one twenty two model ಇದು. ಬರೀ ಎಷ್ಟು ಹದಿಮೂರು ಲಕ್ಷ ಐವತ್ ಸಾವಿರ ಹೇಳ್ತಾ ಇದ್ರೆ. ಗಾಡಿ ತುಂಬಾ ಚೆನ್ನಾಗಿದೆ, ಹದಿನಾರು ಸಾವಿರ ಮಾತ್ರ ಓಡಿದೆ ಗಾಡಿ, ತುಂಬಾ ಚೆನ್ನಾಗಿದೆ. ನೋಡ್ಬೋದು ಸರ್ ಗಾಡಿ ನೀವು. ಸರ್ ನೆಕ್ಸ್ಟ್ ಒಂದು ರೆನಾಲ್ಟ್ ಇದೆ ನಿಮ್ದು, ಇನ್ನೊಂದು ಇದೆ ಅಲ್ಲ ಸರ್ ಡಸ್ಟರ್, ಏನ್ Price
sir. Duster sir two thousand nineteen ಮಾಡಲ್ದು R X Z, ಇದನ್ನು ಪೆಟ್ರೋಲ್ ಅಲ್ಲಿ Fully top end model, nineteen model, second owner, petrol engine. ಗಾಡಿ ತುಂಬಾ ಚೆನ್ನಾಗಿದೆ, ಒರಿಜಿನಲ್ ಕಸ್ಟಮರ್ ಯೂಸಿಂಗ್ ಕಂಡೀಷನ್ ಅಲ್ಲಿ ಇರೋದು. ಇದನ್ನು ಪ್ರೈಸಿಂಗ್ ಅಲ್ಲಿ ಕೊಡ್ತೀನಿ ಸರ್, ಐದ್ ಲಕ್ಷ ತೊಂಬತ್ತೈದು ಸಾವಿರಗೆ ಕೊಡ್ಬಿಡ್ತೀನಿ ಸರ್ ಈ ಗಾಡಿ ನಿಮ್ಗೆ.
ಸರ್ ಗಾಡಿ ತುಂಬಾ ಕ್ಲಾಸ್ ಇದೆ ಸರ್. ಗಾಡಿ ವೈಟ್ ಕಲರ್ ನೋಡೋಕೂ ತುಂಬಾ ಚೆನ್ನಾಗಿದೆ. ಗಾಡಿ ಹಂಗ್ ಮೇಂಟೈನ್ ಆಗಿದೆ, ತುಂಬಾ ಕ್ಲಾಸಿಕ್ ಇದೆ. ಈ ಸಲ ಕಲೆಕ್ಷನ್ ಇವ್ರ ಹತ್ರ ಗಾಡಿಗಳು ಒನ್ ಒನ್ ಗಾಡಿನೂ ಹುಡುಕಿ ತಗೊಂಡ್ ಬಂದಿದ್ದಾರೆ. ತುಂಬಾ ಚೆನ್ನಾಗಿದೆ ಸರ್ ಗಾಡಿ. ಅದು ಎಲ್ಲ ಕರ್ನಾಟಕ ಗಾಡಿಗಳು ಇರೋದು ಇವ್ರ ಹತ್ರ, ಯಾವ್ದು ಮೈಗ್ರೇಟೆಡ್ ಗಾಡಿ ಇಲ್ಲ. ಅಂದ್ರೆ ಪ್ರೈಸಸ್ ಈ ಸಲ ಇವ್ರು ಹೇಳ್ತಾ ಇರೋದು ನಾನೇ ಶಾಕ್ ಆಗ್ತಾ ಇದೀನಿ, ತುಂಬಾ ಕಡಿಮೆ ಹೇಳ್ತಾ ಇದಾರೆ. ಏನಿದು year end offer, Christmas offer ಎಲ್ಲಾ ಸೇರಿ ಕೊಟ್ಬಿಡ್ತಾರ ಸರ್ ಇದು.
ಎಲ್ಲಾ ಸೇರಿ ಸರ್, ಇಯರ್ ಎಂಡ್ ಎಲ್ಲಾ ಸ್ಟಾಕ್ ಕ್ಲಿಯರೆನ್ಸ್ ಮಾಡೋಣ ಅಂತ ಡಿಸೆಂಬರ್ ಆಫರ್ ಸರ್. ಇನ್ನೊಂದು ನೈನ್ಟಿ ಸಿಕ್ಸ್ಟೀನ್ ಮಾಡಲ್ದು ರ್ಯಾಪಿಡ್ ಕೊಡ್ತೀನಿ ಸರ್, ಆಟೋಮೆಟಿಕ್ ಸರ್. ಗಾಡಿ ಬಗ್ಗೆ ಒಂಚೂರು ಮಾತಾಡಂಗಿಲ್ಲ sir. Sixteen model second owner, petrol engine, fully top end model Rapid ಅಲ್ಲಿ ಆಟೋಮೆಟಿಕ್ ಪೆಟ್ರೋಲ್. ಇನ್ನೊಂದು ಏನಂದ್ರೆ ಗಾಡಿ ಪ್ರೈಸಿಂಗ್ ಅಲ್ಲಿ ಕೊಡ್ತೀನಿ. ಪ್ರೈಸ್ ಎಷ್ಟು ಎಷ್ಟು ಎಷ್ಟಂತ ಇದ್ದೀರಾ ಸರ್? ಸರ್ ಈ ಪ್ರೈಸ್ ಸರ್ ಐದ್ ಲಕ್ಷ ಕೊಡಿ ಸರ್, ಗಾಡಿ ಕೊಡ್ಬಿಡ್ತೀನಿ.
ಸರ್ ನೋಡಿರ್ಬೋದು ನೀವು, ರ್ಯಾಪಿಡ್ ಟಾಪ್ ಎಂಡ್, ಅದು ಆಟೋಮೆಟಿಕ್, ಬರೀ ಐದ್ ಲಕ್ಷ ಹೇಳ್ತಾ ಇದಾರೆ. ಮುಂದೆ ಬಂದ್ರೆ ಏನಾದ್ರು ಹೆಚ್ಚು ಕಡಿಮೆ ಆಗುತ್ತೆ ಸರ್?
ಬನ್ನಿ ಸರ್, ಇನ್ನ ಹೆಚ್ಚು ಕಡಿಮೆ ಆಗುತ್ತೆ, ಬನ್ನಿ ಮಾತಾಡೋಣ.
ಸರ್ ನೆಕ್ಸ್ಟ್ ಹಂಗೆ ನಾನು ನೋಡ್ತಾ ಇದೀನಿ, ಈ ಸಲ ತುಂಬಾ ಒಳ್ಳೆ ಒಳ್ಳೆ ಕಲೆಕ್ಷನ್ ಅಲ್ಲಿ ಅದು ಲೇಟೆಸ್ಟ್ ಲೇಟೆಸ್ಟ್ ಇದೆ. ಇದು ಯಾವ್ದು sir? X L six ಏನ್ model details ಕೊಡಿ ಸರ್ ಇದು.
Sir X L six sir, two thousand X L six two thousand twenty twenty model, automatic ಅಂದ್ರೆ fully top end model X L six ಅಲ್ಲಿ. ಇದಾದ್ಮೇಲೆ ಯಾವ್ದು ವೇರಿಯಂಟ್ ಬಂದಿಲ್ಲ, ಹೈಬ್ರಿಡ್ ಇದು, ಮೈಲೇಜ್ ಚೆನ್ನಾಗಿ ಬರುತ್ತೆ, automatic, fully top end model, eight seater vehicle. ಗಾಡಿ ಬಗ್ಗೆ ಸರ್ ಒಂಚೂರು ಮಾತಾಡಂಗಿಲ್ಲ. ಶೋರೂಮ್ ಬೇಕಾ ಶೋರೂಮ್ ಅಲ್ಲಿ ತೋರ್ಸ್ಕೊಳ್ಳಿ, ಎಲ್ಲ up to date showroom recorded. ಇದನ್ನೇ ನಿಮ್ಗೆ ಲೋನ್ ಬೇಕಾ ಜೀರೋ ಡೌನ್ ಪೇಮೆಂಟ್ ಅಲ್ಲಿ ಲೋನ್ ಮಾಡಿಸ್ಕೊಡ್ತೀನಿ. ಗಾಡಿನೂ ಆತರ ಚೆನ್ನಾಗಿದೆ, ಪೆಟ್ರೋಲ್ ಇಂಜಿನ್ ಅಲ್ಲಿ ಹೈಬ್ರಿಡ್, ಪ್ರೈಸಿಂಗ್ ಅಲ್ಲಿ ಕೊಡ್ತೀನಿ sir. Nine lakh seventy thousand ಗೆ ಕೊಟ್ಬಿಡ್ತೀನಿ ಸರ್ ಈ ಗಾಡಿ.
ಸರ್ ನೋಡ್ಬೋದು ಎಕ್ಸೆಲ್ ಸಿಕ್ಸ್, ಅದು ಶೋರೂಮ್ ಪ್ರೈಸ್ ಹದಿನೆಂಟು ಲಕ್ಷ ಚಿಲ್ಲರೆ ಇದೆ, ಏಯ್ಟೀನ್ ಲ್ಯಾಕ್ಸ್ ಚೇಂಜ್ ಇದೆ. ಇವ್ರ ಹತ್ರ ಪ್ರೈಸ್ ತುಂಬಾ ಕಡಿಮೆ ಇದೆ. ಅಂದ್ ಗಾಡಿ ತುಂಬಾ ಚೆನ್ನಾಗಿದೆ, ಕ್ಲಾಸ್ ಆಗಿದೆ ಗಾಡಿ. ಬರ್ಬೋದು ಸರ್, ಮುಂದೆ ಬಂದು ನೋಡ್ಬೋದು. ಸರ್ ಇನ್ನೊಂದ್ಸಲ ಲೊಕೇಶನ್ ಹೇಳ್ಬಿಡಿ ಸರ್, ಎಲ್ಲಿ ಬರೋದು ಅಂತ ಇದು.
ಸರ್ ಸರ್ ಇದು ಲೊಕೇಶನ್ ಬಂದು Bannerghatta main road, Arakere signal sir. ನೀವು ಬನ್ನೇರುಘಟ್ಟ ಮೇನ್ ರೋಡ್ ಇಂದ ಬಂದ್ರೆ ಅರ್ಕೆರೆದು ರೈಟ್ ತಗೋಬೇಕು, ಜಯದೇವ ಕಡೆಯಿಂದ ಬಂದ್ರೆ ಅರ್ಕೆರೆದು ಲೆಫ್ಟ್ ತಗೋಬೇಕು. ರೈಟ್ ಹ್ಯಾಂಡ್ ಸೈಡ್ ಅಲ್ಲಿ ನಮ್ ಶೋರೂಮ್ ಇರೋದು ಸರ್.
ಓಕೆ ಸರ್, ಈಗ ನೆಕ್ಸ್ಟ್ ಯಾವ್ದು ಸರ್ ಇದು? ಫಿಯಟ್ ಪುಂಟೋ
ಸರ್ ನೆಕ್ಸ್ಟ್ ಇನ್ನೊಂದು ಮಾಡೆಲ್ ಅಲ್ಲಿ ನಿಮ್ಗೆ ಮೈಲೇಜ್ ಚೆನ್ನಾಗಿ ಬರುತ್ತೆ, Fiat Punto two thousand sixteen ಮಾಡಲ್ದು, second owner vehicle, diesel. Loan ಬೇಕಾ ಲೋನ್ ಕೂಡ ಮಾಡಿಸ್ಕೊತೀನಿ. ಇದನ್ನು ಪ್ರೈಸಿಂಗ್ ಅಲ್ಲಿ ಕೊಡ್ತೀನಿ ಸರ್, ಮೂರುವರೆ ಕೊಡ್ಬಿಡ್ತೀನಿ ಸರ್ ಈ ಗಾಡಿ ನಿಮ್ಗೆ.
ಸರ್ ನೋಡ್ಬೋದು, ಮೂರುವರೆಗೆ ಇವ್ರು ಗಾಡಿ ಕೊಡ್ತಾ ಇದಾರೆ ಸರ್ ಇವರು.
ಸರ್ ಇನ್ನೊಂದು ಎರ್ಟಿಗಾ ಅಲ್ಲಿ ನಿಮ್ಗೆ ಫೋರ್ಟೀನ್ ಮಾಡಲ್ದು ಪೆಟ್ರೋಲ್ ವಿ ಎಕ್ಸ್ ಐ, ಗಾಡಿ ತುಂಬಾ ಚೆನ್ನಾಗಿದೆ ಸರ್. ಇದನ್ನು ಲೋನ್ ಬೇಕಾ ಲೋನ್ ಕೂಡ ಮಾಡ್ಕೊಡ್ತೀನಿ. ಎರ್ಟಿಗಾ ಅಂದ್ರೆ ಮೇಂಟೆನೆನ್ಸ್ ಮೇಂಟೆನೆನ್ಸ್ ಕಡಿಮೆ ವೆಹಿಕಲ್, ಮೈಲೇಜ್ ಚೆನ್ನಾಗಿ ಬರುತ್ತೆ. ಎಲ್ ಪೂರ್ತಿ ಕರ್ನಾಟಕ ಹೋದ್ರೆ ನಿಮ್ಗೆ ಮೇಂಟೆನೆನ್ಸ್ ಏನು ಬರಲ್ಲ. ಪೂರ್ತಿ ಕರ್ನಾಟಕ ಇಲ್ಲ ಸರ್, ಪೂರ್ತಿ ಇಂಡಿಯಾ ಹೋದ್ರೆ ನಿಮ್ಗೆ ಎಲ್ಲೂ ಮೇಂಟೆನೆನ್ಸ್ ಬರಲ್ಲ. ಇದನ್ನು ನಿಮ್ಗೆ ಚಾಲೆಂಜಿಂಗ್ ಪ್ರೈಸ್ ಅಲ್ಲಿ ಕೊಡ್ತೀನಿ sir. December offer, year end offer, ಎಲ್ಲ ಸ್ಟಾಕ್ ಕ್ಲಿಯರೆನ್ಸ್ ಮಾಡ್ ಮಾಡ್ಬಿಡೋಣ ಅಂತ ಸರ್. ಈ ಗಾಡಿ ಸರ್ ನಿಮ್ಗೆ ಐದ್ ಲಕ್ಷ ಇಪ್ಪತ್ ಸಾವಿರ ಕೊಡಿ ಸರ್, ಗಾಡಿ ಕೊಟ್ಬಿಡ್ತೀನಿ ಸರ್.
ಸರ್ ನೋಡ್ಬೋದು ನೀವು, ಬರೀ ಐದ್ ಲಕ್ಷ ಇಪ್ಪತ್ತು ಸಾವಿರ ಎರ್ಟಿಗಾ ಕೊಡ್ತಾ ಇದಾರೆ, ಅದು ವಿ ಎಕ್ಸ್ ಐ ಕೊಡ್ತಾ ಇದಾರೆ, ಪೆಟ್ರೋಲ್ ವೇರಿಯಂಟ್ ಆಗಿದೆ ಗಾಡಿ, ಕ್ಲಾಸ್ ಇದೆ ಗಾಡಿ, ಏನು ಮಾತಾಡಂಗಿಲ್ಲ. ಸರ್ ಹೇಳಿ ಸರ್, ಏನ್ ಪ್ರೈಸ್ ಸರ್ ಹೇಳಿದಿರೋದು?
ಸರ್ ಐದ್ ಲಕ್ಷ ಇಪ್ಪತ್ ಸಾವಿರ Sir.
ಸರ್ ಬರೀ ಐದ್ ಲಕ್ಷ ಇಪ್ಪತ್ತೈದು ಸಾವಿರ ಎರ್ಟಿಗಾ ವಿ ಎಕ್ಸ್ ಐ ಕೊಡ್ತಾ ಇದಾರೆ. ತುಂಬಾ ಚೆನ್ನಾಗಿದೆ ಗಾಡಿ.
ಸರ್ ನೋಡ್ಬೋದು, ಈ ಸತಿ ನಮ್ಮ ಹತ್ರ ಹಂಡ್ರೆಡ್ ವೆಹಿಕಲ್ಸ್ ಇದೆ. ಆ ವೆಹಿಕಲ್ಸ್ ತೋರ್ಸಕ್ ಆಗಲ್ಲ, ನೋಡ್ಬೋದು. ನಿಮ್ಗೆ ಬೇಕಾ ನಮ್ಮ ಹತ್ರ ಬನ್ನಿ. ನಮ್ ಕ್ಯಾಟ್ಲಾಗ್ ನಮ್ ಕ್ಯಾಟ್ಲಾಗ್ ನಿಮ್ಗೆ ನಂಬರ್ ಕೊಡ್ತೀನಿ, ನಮ್ದು ಪರ್ಸನಲ್ ನಂಬರ್ ಕೊಡ್ತೀನಿ. ಬೆನ್ ಬನ್ನಿ, ನಿಮ್ಗೆ ಬೇಕಂದ್ರೆ ನಿಮ್ಗೆ ವಾಟ್ಸ್ಆಪ್ ಅಲ್ಲಿ ನೀವು ಹಾಯ್ ಅಂತ ಮೆಸೇಜ್ ಮಾಡಿ, ಎಲ್ಲಾ ಕ್ಯಾಟ್ಲಾಗ್ ನಿಮ್ಗೆ ಸೆಂಡ್ ಮಾಡ್ತೀನಿ. ನಿಮ್ಗೆ ವಿಡಿಯೋ ಅಲ್ಲಿ ಕಾಣಿಸಿಲ್ಲ ವೆಹಿಕಲ್, ನಾವು ಫೋಟೋಸ್ ಬೇಕಂದ್ರೆ ಫೋಟೋ ಸೆಂಡ್ ಮಾಡ್ತೀನಿ. ಲೊಕೇಶನ್ ಬೇಕಾ ಸರ್? ನಮ್ ಲೊಕೇಶನ್ ಬನ್ನಿ Bannerghatta main road, Arakere signal, before R N S Motors ನಮ್ಮ ಹತ್ರ ಶೋ ನಮ್ಮ ನಮ್ ಶೋರೂಮ್ ಇರೋದು. ಬನ್ನಿ, ವಿಸಿಟ್ ಮಾಡಿ. ಈ ಸತಿ ಇಯರ್ ಎಂಡ್ ಆಫರ್ ಸರ್. ಈ ಸತಿ ಏನ್ ಸುಳ್ಳೇ ಇಲ್ಲ, ಏನಿಲ್ಲ ಸರ್, ಬರೀ ಏನು ಎಲ್ಲ ಟ್ರೂತ್ ಹೇಳ್ತಾ ಇರೋದು ನಿಮ್ಗೆ. ಈ ಸತಿ ಸರ್ ಚಾಲೆಂಜಿಂಗ್ ಪ್ರೈಸು ಇದೆ ನಿಮ್ಗೆ, ಜೀರೋ ಡೌನ್ ಪೇಮೆಂಟ್ ಅಲ್ಲೂ ಇದೆ. ಪ್ರೊಫೈಲ್ ಚೆನ್ನಾಗಿದ್ರೆ ಜೀರೋ ಡೌನ್ ಪೇಮೆಂಟ್ ಅಲ್ಲಿ ನಾವು ಮಾಡಿಸ್ಕೊಡ್ತೀನಿ. ಬನ್ನಿ, ವಿಸಿಟ್ ಮಾಡಿ. ನಿಮ್ಗೆ ಬೇಕಂದ್ರೆ ವಾಟ್ಸ್ಆಪ್ ಅಲ್ಲಿ ಹಾಯ್ ಅಂತ ಮೆಸೇಜ್ ಮಾಡಿ, ಲೊಕೇಶನ್ ಸಮೇತ ನಿಮ್ಗೆ ಫೋಟೋ.
ನಂಬರ್ ಯಾವುದು ಸರ್ ಅದು?
ಸರ್ ನಂಬರ್ ಹೇಳ್ಬಿಡ್ತೀನಿ sir, nine double six zero double six double nine four ನಮ್ಮ ನಂಬರ್ ಇದೆ. ನಂಬರ್ ನಮ್ ನಂಬರ್ ಅರ್ಥ ಆಗಿಲ್ಲ ಅಂದ್ರೆ ನಮ್ಮ ಡಿಸ್ಕ್ರಿಪ್ಷನ್ ಇಲ್ಲಿ ಹಾಕಿರ್ತೀನಿ, ನಂಬರ್ ನೋಡ್ಕೊಡಿ. ಕ್ಯಾಟ್ಲಾಗ್ ನಂಬರ್ ಇರುತ್ತೆ, ಇನ್ನ ಎರಡ್ ನಂಬರ್ ಇರುತ್ತೆ. ಯಾವ ನಂಬರ್ಗೆ ನೀವು ಕಾಲ್ ಮಾಡಿ ಅಟೆಂಡ್ ಮಾಡ್ತಾರೆ, ನಿಮ್ಗೆ ಇದ್ ಮಾಡ್ತಾರೆ ಸರ್.
ಸ್ಟಾರ್ಟ್.